ಕೋಲ ಶಾಂತಪ್ಪ ರಂಗಮಂಟಪ ಈ ಒಂದು ವೇದಿಕೆಯಲ್ಲಿ ಸಂಜೆಯ ಈ ಒಂದು ರಾಷ್ಟ್ರೀಯ ವೃತ್ತಿ ರಂಗೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿದ್ದೇವೆ. ನಾಂದಿ ಗೀತೆಯೊಂದಿಗೆ ಈ ಕಾರ್ಯಕ್ರಮದ ಒಂದು ಚಾಲನೆ ಆಗ್ತಾ ಇದೆ.
ಶಂಕರ ಭಜಕ ಜನ ಹೃದಯ ವಿಹಾರನೆ ಪಾಲಯ ಸ್ಮರ ಹರ ಸುಖಕರ ಸುರಚಿರ. ಭಾಲ ಸೋಮಧರ ಸಲ ಶಿಖರ ಗುಣ ನಿಖರ ಬಾಲ ಸೋಮಧರ ಭಾಲ ಸೋಮಧರ ಸಲ ಶಿಖರ ಗುಣ ನಿಖರ ಗುಣಪುರ ಕಲುಷ ಮೂಲ ಚಿರಕುಠಾರ ವಿಹಾರ ವಿಷಧರ ಶಾಂತಿ ತೋರಿ ಪಾಲಿಸು ನೀ ವಿಹಾರ ವಿಷಧರ ಶಾಂತಿ ತೋರಿ ಪಾಲಿಸು ನೀ ಪಾಲಯ ಸ್ಮರ ಹರ ಸುಖಕರ ಸುರಚಿರ ಪಾಲಯ ಸ್ಮರ ಹರ ಪಾಲಯ ಸ್ಮರ ಹರ ಪಾಲಯ ಸ್ಮರ ಹರ ಸುಖಕರ ಸುರಚಿರ.
ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆಯ ವತಿಯಿಂದ ಮೂರು ದಿನಗಳ ರಾಷ್ಟ್ರೀಯ ವೃತ್ತಿ ರಂಗೋತ್ಸವ ಕಾರ್ಯಕ್ರಮವನ್ನು ನಮ್ಮ ದಾವಣಗೆರೆ ರಂಗಾಯಣದಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸುಂದರವಾದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕೆ ಆಗಮಿಸಿರುವಂತಹ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರ ಸರ್, ಪ್ರಸಿದ್ಧ ಕಲಾವಿದರು ಹಾಗೂ ಮಾಜಿ ಅಧ್ಯಕ್ಷರು ಕನ್ನಡಾಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಇವರಿಗೆ ನಮ್ಮ ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆ ಹಾಗೂ ಇಲ್ಲಿರುವಂಥ ಎಲ್ಲ ಹಿರಿಯ ಕಲಾವಿದರು ಹಾಗೂ ಕಲಾ ಬಂಧುಗಳು ನಮ್ಮ ದಾವಣಗೆರೆಯ ಮಹಾಜನತೆಯ ಪರವಾಗಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇಂದಿನ ರಂಗನಾಟಕಗಳ ಉದ್ಘಾಟನೆಯನ್ನು ಮಾಡಲು ಆಗಮಿಸಿರುವಂತಹ ನಮ್ಮ ದಾವಣಗೆರೆಯ ಹೆಮ್ಮೆಯ ಮಾನ್ಯ ಸಂಸದ ಮೇಡಮ್ರಾದಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ರವರು, ಅವರ ಅವರು ಇವತ್ತು ಹುಟ್ಟುಹಬ್ಬ ಕೂಡ ಇದೆ. ಹಾಗಾಗಿ ತುಂಬಾ ವಿಶೇಷವಾದ ದಿನ. ನಮ್ಮ ರಂಗಾಯಣದ ವತಿಯಿಂದ, ನಮ್ಮ ಎಲ್ಲ ಕಲಾಬಂಧುಗಳ ವತಿಯಿಂದ ಮಾನ್ಯ ಸಂಸದ ಮೇಡಮ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ ನಾವು ಸ್ವಾಗತವನ್ನು ಅವರಿಗೆ ಕೋರ್ತಾ ಇದ್ದೀವಿ. ಮಾನ್ಯ ಸಂಸದ ಮೇಡಮ್ರವರು ನಮ್ಮ ರಂಗಾಯಣದ ಚಟುವಟಿಕೆಗಳಿಗೆ ತುಂಬಾ ಸಹಕಾರ ನೀಡ್ತಿದ್ದಾರೆ. ಹಲವು ಬಾರಿ ಉಚಿತವಾಗಿ ಬಾಪೂಜಿ ಸಭಾಂಗಣವನ್ನ ನಮಗೆ ನೀಡಿರ್ತಾರೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ರಂಗಾಯಣದಿಂದ ಮಾನ್ಯ ಸಂಸದ ಮೇಡಮ್ರವರಿಗೆ ನಾವು ಆತ್ಮೀಯವಾದ ಧನ್ಯವಾದಗಳನ್ನು ಸಹ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ Professor B D Kumbar sir, ವಿಶ್ವವಿದ್ಯಾಲಯದ ದಾವಣಗೆರೆಯ ಉಪಕುಲಪತಿ ಕುಲಪತಿಗಳು, ಅವ್ರಿಗೂ ಸಹ ನಮ್ಮ ದಾವಣಗೆರೆ ರಂಗಾಯಣದ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾಗೆ ನಮ್ಮೊಂದಿಗೆ ಸಂವಾದದಲ್ಲಿ ಪಾಲ್ಗೊಂಡಿದ್ದಂತಹ ಹಿರಿಯ ರಂಗಚೇತನ, ಹಿರಿಯ ನಾಟಕಕಾರರು, ಹಿರಿಯ ಅಭಿನೇತ್ರಿಗಳು ಆದಂತಹ ಶ್ರೀ ಗುಬ್ಬಿ ಚನ್ನಬಸಯ್ಯನವರು ಉಪಸ್ಥಿತರಿದ್ದಾರೆ. ನೂರ ನಾಲ್ಕು ವರ್ಷದ ಹಿರಿಯ ಕಲಾವಿದರು. ಅವರಿಗೆ ನಮ್ಮ ವೃತ್ತಿ ರಂಗಭೂಮಿ ರಂಗಾಯಣದ ವತಿಯಿಂದ ಹಾಗೂ ಮುಂಭಾಗದಲ್ಲಿರುವಂತಹ ಎಲ್ಲ ಪ್ರೇಕ್ಷಕ ವರ್ಗದಿಂದ ಆತ್ಮೀಯವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮೊಂದಿಗೆ ಮತ್ತೊಬ್ಬ ಹಿರಿಯ ಚೇತನ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರು, ಹಿರಿಯರು ಆದಂತಹ ಡಾಕ್ಟರ್ ಕೆ ನಾಗರತ್ನಮ್ಮ ಮರಿಯಮ್ಮನಹಳ್ಳಿ ಅವರು ಉಪಸ್ಥಿತರಿದ್ದಾರೆ. ಅವರು ಸಹ ನಮ್ಮ ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆ ಹಾಗೂ ಎಲ್ಲ ಪ್ರೇಕ್ಷಕರ ವರ್ಗದಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ವೇದಿಕೆಯಲ್ಲಿ ಮತ್ತೊಬ್ಬ ಹಿರಿಯರು, ಸುಮಾರು ಐವತ್ತು ವರ್ಷಗಳ ರಂಗ ದಾಖಲೆಗಳನ್ನು ಸಂಗ್ರಹಿಸಿ ಇವತ್ತು ನಮ್ಮ ರಂಗ ದಾಖಲೆಗಳ ಪ್ರದರ್ಶನಕ್ಕೆ ಅವುಗಳನ್ನು ಕೊಂಡು ತಂದಿರುವಂತಹ ಶ್ರೀ ಕೃಷ್ಣಮೂರ್ತಿ ಸರ್ ಇದ್ದಾರೆ. ಅವರು ಸಹ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸರಿ ಕಾವನ್ ಮಾಡಿ. ಹಾಗೆ ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳು, ನಮ್ಮ ವೃತ್ತಿ ರಂಗಭೂಮಿ ರಂಗಾಯಣದ ನಿರ್ದೇಶಕರು ಆದಂತಹ ಹಿರಿಯರು ಆದಂತಹ ಶ್ರೀ ಮಲ್ಲಿಕಾರ್ಜುನ್ ಕಡ್ಕೊಳ ಸರ್ಗೆ ನಮ್ಮ ವೃತ್ತಿ ರಂಗಭೂಮಿ ರಂಗಾಯಣ ಹಾಗೂ ಎಲ್ಲ ಪ್ರೇಕ್ಷಕರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಿಶೇಷವಾಗಿ ಮುಂಭಾಗದಲ್ಲಿರುವಂತಹ ಎಲ್ಲ ಹಿರಿಯರಿಗೂ ಹಾಗೆ ನಮ್ಮ ರಂಗಾಯಣದ ಯಾವತ್ತೂ ಸಲಹೆಗಾರರು, ಪ್ರೋತ್ಸಾಹಗಾರರಾಗಿರುವಂತಹ ಎಲ್ಲ ಅಭಿಮಾನಿಗಳು ಸಹ, ಹಾಗೆ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ, ಇಲ್ಲಿರುವಂತಹ ಎಲ್ಲ ಕಲಾವಿದರಿಗೂ ಮತ್ತೊಮ್ಮೆ ನಾನು ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ನಮ್ಮ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿದಂತಹ ಶ್ರೀ ರವಿಚಂದ್ರ ಅವರಿಗೂ ಕೂಡ ಸ್ವಾಗತ ಹಾಗೆ ಧನ್ಯವಾದ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ಪ್ರಾರ್ಥ ಪ್ರಾಸ್ತಾವಿಕ ನುಡಿ ಮಲ್ಲಿಕಾರ್ಜುನ್ ಕಡ್ಕೋಳ್, ನಿರ್ದೇಶಕರು, ವೃತ್ತಿ ರಂಗಭೂಮಿ ರಂಗಾಯಣ ಇವರಿಂದ.
ನೂರ ಮೂರು ವರ್ಷಗಳ ರಂಗ ಚೈತನ್ಯವನ್ನೇ ತುಂಬಿಕೊಂಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಮ್ಮ ಗುಬ್ಬಿ ಚನ್ನಬಸಯ್ಯನವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕಂತ ಹೇಳಿದರೆ ಕರ್ನಾಟಕದ ಸಂದರ್ಭದಲ್ಲಿ ಇವತ್ತು ಅಷ್ಟು ವಯಸ್ಸಿನವರು ಮಾತ್ರವಲ್ಲ, ಅನುಭವದ ಗಣಿಯಾಗಿರ್ತಕ್ಕಂಥ ಇದುವರೆಗೆ ಒಂದು ಗಂಟೆಗಳ ಕಾಲ ತಮ್ಮೊಂದಿಗೆ ಒಂದು ರಂಗಸಂವಾದ ಮಾಡಿ ಮತ್ತು ಒಂದು ದೊಡ್ಡ ಡೈಲಾಗನ್ನು ಹೇಳಿ ನಿಮ್ಮೆಲ್ಲರನ್ನ ನಾವೆಲ್ಲರೂ ಕೂಡ ನಾಚುವ ಹಾಗೆ ಅಂಥ ಒಂದು ವಯಸ್ಸನ್ನು ಮಾತ್ರವಲ್ಲ ಅನುಭವಗಳನ್ನಿಟ್ಟುಕೊಂಡಿರ್ತಕ್ಕಂಥ ಅವರಿಗೆ ನಮಸ್ಕಾರ ಮಾಡಿ ಈ ಒಂದು ಸಮಾರಂಭದಲ್ಲಿ ನಮ್ಮ ವೃತ್ತಿ ರಂಗೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಉತ್ಸವವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸನ್ಮಾನ್ಯ ಶಾಶ್ವತ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಚಂದ್ರು ಅವರೇ, ಅವರ ಮುಖ್ಯಮಂತ್ರಿ ಪಟ್ಟವನ್ನು ಯಾರೂ ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಪಕ್ಷಾತೀತವಾಗಿರ್ತಕ್ಕಂಥದ್ದು, ಧರ್ಮಾತೀತವಾಗಿರ್ತಕ್ಕಂಥದ್ದು, ಮತಾತೀತವಾಗಿರ್ತಕ್ಕಂಥದ್ದು. ಅಂಥದ ಶಾಶ್ವತ ಮುಖ್ಯಮಂತ್ರಿ ಚಂದ್ರು ಅವರೇ, ಮತ್ತು ದಾವಣಗೆರೆ ಜಿಲ್ಲೆಗೆ ಮತ್ತು ಇಡೀ ಆ ದೇಶದಲ್ಲಿ ಒಂದು ದಾವಣಗೆರೆ ಜಿಲ್ಲೆ ಅಂತಕ್ಕಂಥದ್ದು ಒಂದು ಇದೆ ಅನ್ನುವುದನ್ನು ತಮ್ಮ ಸೃಜನಶೀಲವಾಗಿರ್ತಕ್ಕಂಥ ತುಂಬ ಉತ್ಸಾಹಿ ಲವಲವಿಕೆ ಮಾತ್ರವಲ್ಲದೆ ಜೀವನೋತ್ಸಾಹದ ನಮ್ಮ ನಡುವಿನ ಮತ್ತು ನಮ್ಮ ಲೋಕಸಭೆಯ ಮಾನ್ಯ ಸಂಸದೀಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೇ ಮತ್ತು ನಾಗರತ್ನಮ್ಮ ಅವರೇ ಹಾಗೂ ನನ್ನ ಆತ್ಮೀಯ ಮಿತ್ರ, ನಾನು ಈಗ ಇಪ್ಪತ್ತೈದು ವರ್ಷಗಳ ಹಿಂದ್ಗಡೆ ನಾನು ನಾಟಕ ಅಕಾಡೆಮಿ ಮೆಂಬರ್ ಆಗಿದ್ದಾಗ ಮಲ್ಲಿಕಾರ್ಜುನ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಕ್ರೀಡಾ ಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ನಾವು ದಾವಣಗೆರೆಯಲ್ಲಿ ಮೂರು ದಿವಸಗಳ ಕಾಲ ಇಂಥದ್ದೇ ಒಂದು ಹಬ್ಬ ಮಾಡಿದ್ದೀವಿ. ಇವತ್ತು ಮೇಡಮ್ ಬಂದಿದ್ದಾರೆ. ಎರಡೂ ಒಂದು ನನಗೆ ನೆನಪುಗಳು, ಇಪ್ಪತ್ತೈದು ವರ್ಷಗಳ ಹಿಂದಿನ ನೆನಪುಗಳು ಮತ್ತು ಇವತ್ತಿನ ನೆನಪುಗಳು ನನಗೆ ಸಮೀಕರಣಗೊಳ್ತಾ ಇದ್ದಾವೆ. ಮುಖ್ಯವಾಗಿ ಇವತ್ತು ಅವರ ಜನ್ಮದಿನ ಇದೆ, ಅವರಿಗೆ ನೂರು ತುಂಬಲಿ ಅಂತ ಆರಂಭಕ್ಕೆ ನಾನು ಹಾರೈಸ್ತಾ ಇದ್ದೇನೆ. ಅವೆಲ್ಲವೂ ಕೂಡ ನೆಮ್ಮದಿಯ ನೂರು ವಸಂತಗಳು ಇರಲಿ, ಅದನ್ನು ನೋಡ್ತಕ್ಕಂಥ ಭಾಗ್ಯ ಇಲ್ಲಿರ್ತಕ್ಕಂಥ ಅನೇಕ ಯುವಕರಿಗೂ ಕೂಡ ಇರಲಿ ಅಂತ ನಾನು ಭಾವಿಸ್ಕೊಂತ ಇದ್ದೀನಿ. ಅಂಥ ಒಂದು ಮಿತ್ರ ಅವರಿಗೆ ಅವ್ರು ನೂರು ತುಂಬಿದೆಲ್ಲ, ಈಗ ನೂರ ಮೂರಿದೆ ಈಗ. ಕೃಷ್ಣಮೂರ್ತಿ ಅಂತ ಹೇಳಿದನಲ್ಲ, ಅವರು ನೀನಾಸಮ್ಮ ವಿದ್ಯಾರ್ಥಿ ಕೂಡ. ಮತ್ತು ಅವರು ಕಳೆದ ಐವತ್ತು, ಅವ್ರಿಗೆ ಎಪ್ಪತ್ತು ವರ್ಷ, ಹೆಚ್ಚು ಕಮ್ಮಿ ನನ್ನಷ್ಟೇ ವಯಸ್ಸು ಅವ್ರಿಗೆ, ನನಗೂ ಎಪ್ಪತ್ತು ವರ್ಷ. ಆ ಆ ಹಿರಿಯ ಜೀವ ಅವರು ಯಾವುದೇ ಒಂದು ಪತ್ರಿಕೆಯಲ್ಲಿ ಬರೀ ಒಂದು ನಾಟಕದ ಇದು ಅಲ್ಲ, ಏನು ವಿಮರ್ಶೆ ಅಲ್ಲ, ಆ ವ್ಯಕ್ತಿ ಚಿತ್ರ ಇರಬಹುದು, ಅವ್ರ ಬಗ್ಗೆ ಕಾರಂತರು ಕಾರ್ನಾಡರು ಪತ್ರಗಳನ್ನು ಬರೆದಿದ್ದು ಕೂಡ ಇಟ್ಕೊಂಡಿದ್ದಾರೆ. ನಾನು ಎಷ್ಟೋ ಲೇಖನಗಳನ್ನು ಎಂಬತ್ತನೇ ಇಸವಿಯಲ್ಲಿ ತೊಂಬತ್ತನೇ ಇಸವಿಯಲ್ಲಿ ಪ್ರಜಾವಾಣಿಯಲ್ಲಿ ಬರೆದಿರ್ತಕ್ಕಂಥದ್ದು ಕೋಲ್ ಶಾಂತಪುರ ಬಗ್ಗೆ ನನ್ನ ಹತ್ರ ಇಲ್ಲ, ಅದನ್ನು ಇಟ್ಕೊಂಡಿದ್ದಾರೆ ಅವರು. ಅಂತ ಸುಮಾರು ಮೇಡಮ್ ಐವತ್ತು ಸಾವಿರ ಸಂಗ್ರಹಗಳಿದ್ದಾವೆ. ದಾವಣಗೆರೆಯಲ್ಲಿ ವೃತ್ತಿ ರಂಗಭೂಮಿ ಆಗ್ಬೇಕಾದ್ರೆ ನಾನು ಇವತ್ತು ನೆನೆಸ್ಕೋಬೇಕಾಗಿದೆ, ಮಾನ್ಯ ಸಿದ್ದರಾಮಯ್ಯನವರು ಮೊದಲ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭವನ್ನು ನಾನು ಹೇಳಲೇಬೇಕಾಗಿದೆ. ಅವತ್ತು ಅವರು ನಾವು ಕಂಡಿರ್ತಕ್ಕಂಥ ಕನಸುಗಳನ್ನ ಇಪ್ಪತ್ತು ನಿಮಿಷಗಳ ಕಾಲ ಒಬ್ಬ ಮುಖ್ಯಮಂತ್ರಿ ಯಾರು ಒಬ್ಬ ನನ್ನಂತ ಒಬ್ಬ ಆರ್ಡಿನರಿ ಒಬ್ಬ ಬರಹಗಾರನು ಒಬ್ಬ ರಂಗಕರ್ಮಿಯನ್ನು ಕೂತ್ಕೊಂಡು ಮಾತಾಡೋದು ಸಾಧ್ಯ ಇಲ್ಲ. ನಾನು ಮೂರು ಪುಟದ ಇದು ಬರ್ಕೊಂಡು ಹೋಗಿದ್ದೆ, ನಾನು ಮನೆಗೆ ಬರ್ಕೊಂಡು ಹೋಗಿದ್ದೆ. ಕೊಂಡಜ್ಜಿ ಮೋಹನ್ ಅವರು ಅಲ್ಲ ಯಾ ಇದನ್ನು ಯಾರು ಓದ್ತಾರೆ ಅಂತಂದ್ರು. ಸತ್ಯ ಹೇಳ್ತೀನಿ, ಮುಖ್ಯಮಂತ್ರಿಗಳು ಅದನ್ನು ಓದಿ ನಾನು ಕರೆಸಿದ್ರು ಶಾಮನೂರು ಶಿವಶಂಕರ್ ಅವರ ಮನೆಯಲ್ಲಿ. ಹದಿನೇಳರಿಂದ ಇಪ್ಪತ್ತು ನಿಮಿಷ ಅದರ ಬಗ್ಗೆ ಚರ್ಚೆ ಮಾಡಿ ಅದನ್ನು ಕಡತಕ್ಕೆ ಸೇರ್ ಇದಕ್ಕೆ ಬಡ್ಜೆಟಿಗೆ ಬರಬೇಕು ಅಂತ ಅಲ್ಲೇ ತಕ್ಷಣಕ್ಕೆ ಬರೆದ್ರು, ಅದು ಬಡ್ಜೆಟ್ಗೆ ಬಂತು. ಅದು ಹತ್ತ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನಾರನೇ ತಾರೀಕು ಫೆಬ್ರವರಿ ತಿಂಗಳು ಬಡ್ಜೆಟ್ನಲ್ಲಿ ಬಂತು. ಮುಂದೆ ಬಂದ ಸರ್ಕಾರಗಳು ಅದರ ಮುಂದೆ ಇದಾಗಲಿಲ್ಲ, ಆದರೆ ನಾ ಪ್ರಯತ್ನ ಬಿಡಲಿಲ್ಲ. ಕೊಂಡಜ್ಜಿ ಮೋಹನ, ನಾನು, ಇನ್ನೂ ಅನೇಕ ಗೆಳೆಯರು ಮತ್ತು ರಂಗಕರ್ಮಿಗಳು ಸೇರಿಕೊಂಡು ಫಾಲೋ ಅಪ್ ಮಾಡಿ ಅದನ್ನು ಅದನ್ನು ಫಸ್ಟ್ ಆಗಿರ್ತಕ್ಕಂಥದ್ದು ಏನು ಅಂತಂದ್ರೆ ವೃತ್ತಿ ರಂಗಭೂಮಿ ಕೇಂದ್ರ ಅಂತ ಆಗಿತ್ತು. ಅಧ್ಯಯನ, ಸಂಶೋಧನೆ, ರಂಗಶಿಕ್ಷಣ, ಪ್ರದರ್ಶನ ಇವೆಲ್ಲವೂ ಒಳಗೊಂಡಿರ್ತಕ್ಕಂಥದ್ದು. ಅದು ಮುಂದೆ ಬಂದಿರತಕ್ಕಂಥದ್ದು ಅದು ರಂಗ ರಂಗಾಯಣ ಅಂತ ಪರಿವರ್ತನೆ ಆಯಿತು. ಆದಮೇಲೆ ಅದು ಬಾಲಕ್ಷಯದಿಂದ ನರಳಿತು. ಬಾಲಕ್ಷಯದಿಂದ ನರಳಿ ಇದುವರೆಗೆ ಯಾವುದೇ ಇದು ಆಗದಿಲ್ಲ. ನಾವೆಲ್ಲ ಕಷ್ಟಪಟ್ಟು ನಮ್ಮ ವಿಶೇಷ ಅಧಿಕಾರಿಗಳು ಹತ್ತು ಎಕರೆ ಜಮೀನನ್ನು ತಗೊಂಡಿವಿ, ಸರ್ಕಾರದ ಜಮೀನು, ಫಾರೆಸ್ಟ್ ಲ್ಯಾಂಡು, ಕೊಂಡಜ್ಜಿಯಲ್ಲಿ. ಕೊಂಡಜ್ಜಿಯಲ್ಲಿಯೇ ಮಾಡ್ಬೇಕಂತ ನಮ್ಮ ಸಂಕಲ್ಪ ಇದೆ ನಮಗೆ. ಯಾಕಂತ ಇದು ಡಿಟೇಲ್ ಆಗಿ ಹೇಳಕ್ ಹೋಗೋದಿಲ್ಲ. ಆ ಹತ್ತು ಎಕರೆ ಜಮೀನಲ್ಲಿ ಈ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಬಂದಿರತಕ್ಕಂತಹ ಸಿದ್ದರಾಮಯ್ಯನವರು ಅವ್ರಿಗೆ ಮನವಿ ಮಾಡಿಕೊಂಡಾಗ, ನಮ್ಮ ರಂಗಾಯಣದ ವತಿಯಿಂದ ಹೋಗಿ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಾಗ ಮೂರು ಸಲ ಭೇಟಿಯಾದಾಗ, ಯಾಕಯ್ಯ ಎರಡೆರಡು ಸಲ ಮೂರು ಮೂರು ಸಲ ಬರ್ತಿ ಕಣಯ್ಯ, ಇದಕ್ಕೊಂದು ಅದಕ್ಕೊಂದು ಏನು ಸಿಗ್ತದೆ, ನೀ ಕೇಳಿದಷ್ಟು ಹತ್ತು ಕೋಟಿ ರೂಪಾಯಿ ಕೊಡಲ್ಲ ಅಂತೇಳಿ ಈ ಬಾರಿ ಅವರು ನಮಗೆ ಆಯವ್ಯಯದಲ್ಲಿ ಮೂರು ಕೋಟಿ ರೂಪಾಯಿಗಳು ಕೊಟ್ಟಿದ್ದಾರೆ. ಸರ್ಕಾರಕ್ಕೂ ಮತ್ತು ಮುಖ್ಯಮಂತ್ರಿಗಳಿಗೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆ ಹೇಳ್ತೇನೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಮೇಡಮ್ ಅವರು ಎಲ್ಲರೂ ಕೂಡ ನಮ್ಮ ನಮಗೆ ಆಶೀರ್ವಾದ ಮಾಡಿ ನಮಗೆ ಅಂಥದ್ದೊಂದು ಅವಕಾಶ ಕೊಟ್ಟಿದ್ದಾರೆ. ಆ ಮೂರು ಲಕ್ಷ ಇದರಲ್ಲಿ ಬಹಳಷ್ಟು ಮಂದಿ ಏನು ತಪ್ಪು ತಿಳ್ಕೊಂಡಿದ್ದಾರೆ ಅಂದರೆ, ನಮ್ಮ ರಂಗ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಇದಕ್ಕೊಂದು ಕೋಟಿ ರೂಪಾಯಿ, ನಾಳೆ ಒಂದು ಕೋಟಿ ರೂಪಾಯಿ, ನಾಡ್ದೊಂದು ಕೋಟಿ ರೂಪಾಯಿ ಅಂತ ಹೇಳ್ಕೊಂಡು ತಿಳ್ಕೊಂಡಿದ್ದಾರೆ. ತಪ್ಪು ಅದು. ಇದು ರಂಗ ಚಟುವಟಿಕೆ ನಮ್ಮದು. ಅಲ್ಲಿ ಆಗ್ತಕ್ಕಂಥದ್ದು ಏನು ಗೊತ್ತಾ, ಕೊಂಡಜ್ಜಿಯಲ್ಲಿ ಆಗ್ತಕ್ಕಂಥದ್ದು ಅಲ್ಲಿ ರಂಗಾಯಣದ ಸಮುಚ್ಚಯ ನಿರ್ಮಾಣ ಆಗ್ತದೆ, ಕ್ಯಾಂಪಸ್ ನಿರ್ಮಾಣ ಆಗ್ತದೆ ಕೊಂಡಜ್ಜಿ ಬೆಟ್ಟದ ಪರಿಸರದಲ್ಲಿ ಹತ್ತು ಎಕರೆ ಇದ್ರೆ ದೊಡ್ಡ ಕನಸಿದೆ ಅದು. ಮತ್ತೆ ಅದರ ಜೊತೆಗೆ ಅಲ್ಲಿ ಆಂಫಿಥಿಯೇಟರ್ ಕೂಡ ಇರ್ತದೆ, ಒಳಾಂಗಣ ರಂಗಭೂ ರಂಗಮಂದಿರ ಕೂಡ ಇರ್ತದೆ. ಇವೆಲ್ಲಕ್ಕೂ ಮುಖ್ಯವಾಗಿ ನಾನು ಆಗಲೇ ಮುಖ್ಯಮಂತ್ರಿ ಚಂದ್ರ ಅವ್ರ ಜೊತೆಗೆ ಮಾತಾಡಿದೆ ನಾನು. ಮತ್ತು ಹಿಂದೆ ಬಂದಿರತಕ್ಕಂಥ ನಮ್ಮ ಹಂಸಲೇಖ ಅವರ ಸಂದರ್ಭ ಬಂದಾಗೂ ಕೂಡ ಇದನ್ನು ಮಾತಾಡಿದ್ದೀನಿ. ಅದನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ. ದಾವಣಗೆರೆಯ ಆ ಹತ್ತಿರದಲ್ಲಿರ್ತಕ್ಕಂಥ ಕೊಂಡಜ್ಜಿ ಬೆಟ್ಟದಲ್ಲಿ ಒಂದು ಥಿಯೇಟರ್ ಮ್ಯೂಸಿಯಂ ಆಗಬೇಕಾಗಿದೆ. ಇಡೀ ಇಂಡಿಯಾದಲ್ಲಿ ರಂಗಭೂಮಿ ಸಂಬಂಧಪಟ್ಟಿರ್ತಕ್ಕಂಥ ಥಿಯೇಟರ್ ಮ್ಯೂಸಿಯಂ ಇಲ್ಲ. ಇಲ್ಲ ಅನ್ನೋ ಕಾರಣಕ್ಕೆ ಆಗಬೇಕು ಅಂತ ನಾನು ಹೇಳೋದಿಲ್ಲ. ಅಲ್ಲಿ ವೃತ್ತಿ ರಂಗಭೂಮಿ ಮಾತ್ರ ಅಲ್ಲ, ಆಧುನಿಕ ರಂಗಭೂಮಿ ಇರ್ಬೋದು, ಬಯಲಾಟ ಇರ್ಬೋದು, ಟೋಟಲ್ ಆಗಿ ಯಾವುದು ಥಿಯೇಟರ್ ಅದಾವಲ್ಲ, ಅದು ಗ್ರಾಮೀಣ ರಂಗಭೂಮಿಯೋ, ಜನಪದ ರಂಗಭೂಮಿಯೋ, ಆಧುನಿಕ ರಂಗಭೂಮಿಯೋ, ಡಿವೈಸ್ ಥಿಯೇಟರು ಅಥವಾ ಇದು ಬೀದಿ ನಾಟಕಗಳು ಇರ್ಬೋದು, ಅವೆಲ್ಲವನ್ನು ಕುರಿತಾಗಿರ್ತಕ್ಕಂಥದ್ದು ಬಹುದೊಡ್ಡ ಯೋಜನೆ. ನೂರು ನೂರ ಹತ್ತು ಕೋಟಿ ರೂಪಾಯಿ ಇರ್ತಕ್ಕಂಥದ್ದು. ಒಂದು ಮೂರು ನಾಲ್ಕು ಎಕರೆಯಲ್ಲಿ ಥಿಯೇಟರ್ ಮ್ಯೂಸಿಯಂ ಆಗಬೇಕು. ಹಾಗಿದ್ದಾಗೆ ನಾವೆಲ್ಲರೂ ಕೂಡ ಆ ಮ್ಯೂಸಿಯಂ ನೋಡ್ಲಕ್ಕೆ ಹೋಗ್ತೀವಿ. ನಾವು ಪ್ರತಿ ವಾರವೋ ದಿವಸವನ್ನು ಹೋಗ್ತೀವಿ. ಆ ನೋಡಕ್ಕೆ ಹೋದಾಗ ಒಂದು ನಾಟಕವನ್ನು ನೋಡಬೇಕಾಗ್ತದೆ ನಾವು. ಹಾಗಾಗಿ ಆ ಥಿಯೇಟರ್ ಮ್ಯೂಸಿಯಮನ್ನು ಮಾ ನಿರ್ಮಾಣ ಮಾಡೋ ಮಾಡಬೇಕು ಅಂತ ಸರ್ಕಾರದಲ್ಲಿ ಅವತ್ತು ಮನವಿ ಮಾಡ್ಕೊಂಡಿದ್ದೀನಿ, ಮತ್ತೊಂದು ಸಲ ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಮೇಡಮ್ ಅವರು ಆ ದಿಕ್ಕಿನಲ್ಲಿ ಅವರು ಮನಸ್ಸು ಮಾಡಿದರೆ ಖಂಡಿತವಾಗಲೂ ಅದು ಸಾಧ್ಯ ಇದೆ. ಕೇಂದ್ರ ಸರ್ಕಾರದಿಂದ ಆಗಲಿ ಮತ್ತು ರಾಜ್ಯ ಸರ್ಕಾರದಿಂದ ಆಗಲಿ, ಅವರ ನಿಧಿಯಿಂದ ಆಗಲಿ, ಅದು ಹಾಗೆ ಆಗುವ ಮೂಲಕ ಅದು ಒಂದು ಸಾಂಸ್ಕೃತಿಕ ಕೇಂದ್ರ ಆಗ್ತದೆ. ರಂಗ ಸಂಸ್ಕೃತಿ ಮಾತ್ರವಲ್ಲ, ಟೋಟಲ್ ಸಾಂಸ್ಕೃತಿಕ ಕೇಂದ್ರ ಆಗ್ತದೆ. ಈ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಈ ಕೆಲಸ ಶುರು ಮಾಡ್ತೀವಿ. ನಾನು ಇವತ್ತು ಡಿ ಸಿ ಆಫೀಸ್ನಲ್ಲಿ ಕೂತ್ಕೊಂಡಿರ್ತಕ್ಕಂಥ ಮೇಡಮ್ ಅವರ ಆಫೀಸ್ ಪಕ್ಕದಲ್ಲೇ ನನ್ನ ಆಫೀಸ್ ಇದೆ. ಹನ್ನೆರಡು ಅಡಿ ಹದಿನಾಲ್ಕು ಅಡಿ ಇದೆ. ನಾನು ಕಲಾವಿದರು ತಗೊಂಬಂದು ಎಲ್ಲಿ ಟ್ರೈನಿಂಗ್ ಕೊಡಬೇಕು, ಕಲಾವಿದರನ್ನ ಕುಂದಿರ್ಸೋದಲ್ಲ ಎಲ್ಲಿ ನಿಂದಿರಿಸಬೇಕು? ಸಣ್ಣ ಆಫೀಸ್ ಇದೆ, ದಯವಿಟ್ಟು ಅಲ್ಲಿ ಶೀಘ್ರದಲ್ಲಿ ಆಗಬೇಕು. ಅದರ ಪೂರ್ವದಲ್ಲಿ ಮತ್ತೊಮ್ಮೆ ನಾನು ಮೇಡಮ್ ಅವರಿಗೆ ನಾನು ಮನವಿ ಮಾಡ್ಕೊತೀನಿ, ಸರ್ಕಾರದಲ್ಲಿ ಈ ದಾವಣಗೆರೆಯಲ್ಲಿ ಹದಿಮೂರು ವರ್ಷಗಳಿಂದ ಒಂದು ರಂಗಮಂದಿರ ಕಟ್ತಾನೇ ಇದ್ದಾರೆ. ನಾವು ನಾನು ರಂಗ ಸಮಾಜದ ಮೆಂಬರ್ ಆಗಿದ್ದಾಗ ಅದಕ್ಕೊಂದು ಸಮಿತಿ ರಚನೆ ಮಾಡಿತ್ತು. ಅಲ್ಲಿ ಪಿಲ್ಲರ್ ಹಾಕಿದ್ದಾರೆ ಮಧ್ಯದಲ್ಲಿ, ಆ ಪಿಲ್ಲರ್ಗಳನ್ನು ತೆಗಿಸ್ಬೇಕು ಮತ್ತು ಏನೇನು ಆಗಬೇಕು ಅನ್ನೋದು ನಾನು, ಅಪ್ಪಯ್ಯ, ಜೆ ಲೋಕೇಶ ಮೂವರು ಒಂದು ಸಮಿತಿ ಮಾಡಿತ್ತು. ಉಮಾಶ್ರೀ ಅವರು ಮಂತ್ರಿಗಳಿದ್ದರು. ಆ ಸಮಿತಿ ಒಂದು ರಿಪೋರ್ಟ್ ಕೊಟ್ಟಿವಿ ಸರ್ಕಾರಕ್ಕೆ. ಆ ರಿಪೋರ್ಟನ್ನು ನಾನೇ ಮತ್ತೆ ಬಂದು ಇವರು ನಮ್ಮ ವಿಶೇಷಾಧಿಕಾರಿಗಳ ಒಂದು ಸಹಕಾರದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡಿದ್ವಿ. ಅವರು ಬಹಳ ಸಹಕಾರ ಕೊಟ್ಟರು ನಮಗೆ. ತಕ್ಷಣವೇ ಇವ್ರನ್ನ ಕರೆಸಿ, ಯಾರನ್ನ ಸ್ಮಾರ್ಟ್ ಸಿಟಿಯವ್ರನ್ನ ಕರೆಸಿ ಅದಕ್ಕೆ ಏನು ತಗುಲುತ್ತದಂತಂದ್ರು. ಅವ್ರು ಸಂಬಂಧಪಟ್ಟಿರ್ತಕ್ಕಂಥವ್ರು ನಿರ್ಮಿತಿ ಕೇಂದ್ರದವರು, ಕೆ ಆರ್ ಡಿ ಇಲ್ಲ ನಿರ್ಮಿತಿ ಕೇಂದ್ರದಲ್ಲ, ಅವರು ನಮಗೆ ನಾಲ್ಕು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಅದು ಸಾಧ್ಯತೆ ಇದೆ ಮುಂದುವರಿದ ಕಾಮಗಾರಿಗೆ ಅಂತ ಹೇಳಿದರು. ಆ ದಯವಿಟ್ಟು ಮೇಡಮ್ ಅವರು ಆ ನಾಲ್ಕು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಇದೆಯಲ್ಲ, ಆ ಕಾಮಗಾರಿಗಳನ್ನು ಮುಗಿಸ್ಕೊಟ್ರೆ ನಾವು ನೆಕ್ಸ್ಟ್ ಡೇನೇ ನಾವು ರೆಪರ್ಟ್ರಿ ಶುರು ಮಾಡ್ತೀವಿ. ನನಗೆ ರೆಪರ್ಟ್ರಿ ಇಲ್ಲದೆ ಕಲಾವಿದರಿಲ್ಲದೆ ನಾವು ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ. ಪ್ರತಿ ಸಲನೂ ಕೂಡ ಬೇರೆ ಬೇರೆ ಮೇಡಮ್ ಅವರು ಒಂದು ಸಲ ಕೊಟ್ಟರು, ಸರ್ ಒಂದು ಸಲ ಕೊಟ್ಟರು ಶಂಕರಪ್ಪನವರು ನಮಗೆ ಬಾಪೂಜಿ ಆಡಿಟೋರಿಯಮಲ್ಲಿ. ಪ್ರತಿ ಸಲನೂ ಹೋಗಿ ಅವ್ರಿಗೆ ನಾವು ಕೇಳೋದು ನಮ್ಮ ಶೋಭೆ ಅಲ್ಲ, ನಮ್ಮ ಸಂಸ್ಕೃತಿನೆಲ್ಲ. ಹಾಗಾಗಿ ನಮ್ಮ ರಂಗಮಂದಿರ ಅದು ರೆಡಿ ಆಯ್ತಂತಂದರೆ ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಕನ್ನಡ ಸಂಸ್ಕೃತಿ ಇಲಾಖೆಯ ಕಚೇರಿ ಕೂಡ ಅಲ್ಲಿಗೆ ಬರ್ತದೆ ಅಂತ ಹೇಳಿ ನಾನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ, ಮತ್ತು ನೀವೆಲ್ಲರೂ ಬಂದಿದ್ದೀರಾ, ನಿಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿ. ಇವತ್ತೊಂದು ಒಳ್ಳೆ ನಾಟಕ ಇದೆ ಜೇವರ್ಗಿ ರಾಜಣ್ಣನವರ ಮತ್ತು ಅವರ ಕಂಪನಿಯ, ದಯವಿಟ್ಟು ನಾಟಕವನ್ನು ನೋಡಿರಿ. ನಾಳೆಯೂ ಕೂಡ ಒಳ್ಳೆ ನಾಟಕ ಇದೆ, ನಡಾಪಾವಡ ಅಂತ ಹೇಳ್ಕೊಂಡ್ಬಿಟ್ಟು ತಮಿಳು ನಾಟಕ ಇದೆ. ಮತ್ತು ಆಚೆ ನಾಟದಂತೂ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾಯಾ ಬಜಾರ್ ಇದೆ. ಎಲ್ಲ ನಾಟಕಗಳಿಗೂ ನೀವು ಬರಬೇಕು. ಮತ್ತು ಇವತ್ತು ಇಬ್ಬರು ಕಲಾವಿದರು ಕೂಡ ನಾವು ಸನ್ಮಾನ ಮಾಡ್ತಿದ್ವಿ. ಮತ್ತು ನಾಳೆಯೂ ಕೂಡ ಇಬ್ಬರು ಹಿರಿಯ ಕಲಾವಿದರಿಗೆ, ಮತ್ತು ನಾಡ್ದು ಕೂಡ ಹೀಗೆ ಇಬ್ಬರು ಮೂವರು ಹಿರಿಯ ಕಲಾವಿದರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಮತ್ತು ಇಲ್ಲಿ ಎಕ್ಸಿಬಿಷನ್ ಇದೆ, ಥಿಯೇಟರ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮತ್ತು ಈ ಶಾಲೆಯ ಮಕ್ಕಳು ಈ ಎಕ್ಸಿಬಿಷನನ್ನು ಇದು ಚಿತ್ರಗಳನ್ನು ಅವರು ರಚನೆ ಮಾಡಿದ್ದಾರೆ. ಅವರಿಗೆ ಫಸ್ಟು ಸೆಕೆ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡ್ತಾ ಇದೀವಿ ಈ ಶಾಲೆಯ ಮಕ್ಕಳಿಗೆ. ನಾವು ಈ ಒಂದು ಇದು ಇದಕ್ಕೋಸ್ಕರ ರಿಲೇಟ್ ಆಗ್ತದೆ ನಮ್ಮ ಥಿಯೇಟ್ರಿಗೆ ಅದು. ಆ ಚಿತ್ರಗಳನ್ನು ಬರೆದಿದ್ದಾರೆ. ಫಸ್ಟು ಸೆಕೆಂಡ್ ಪ್ರೈಸ್ ಅಂತೇಳಿ ಅದನ್ನು ಅನೌನ್ಸ್ ಮಾಡ್ತಾರೆ ನಮೀಗ ಸಿಬ್ಬಂದಿಯವರು. ಆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತ ಮಾಡಿ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡ್ತೇನೆ. ನಮಸ್ಕಾರ.
ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಸರ್ ಅವರು ವೃತ್ತಿ ರಂಗೋತ್ಸವ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ರಂಗ ನಾಟಕಗಳ ಉದ್ಘಾಟನೆಯನ್ನ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಕೂಡ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ವೇದಿಕೆಯ ಮೇಲಿರುವಂತಹ ಎಲ್ಲ ಅತಿಥಿಗಣ್ಯರು ಭಾಗಿಯಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸಂಗೀತ ವಾದ್ಯಗಳಾದಂತಹ ತಬಲಾ ಹಾಗೂ ಹಾರ್ಮೋನಿಯಂ ಅನ್ನ ನುಡಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಅಧೂರಿಯಾದಂತಹ ಒಂದು ಚಾಲನೆಯನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಪ್ರೋತ್ಸಾಹ ನೀಡಿ ಹೀಗೆ ಸದಾ ನಮ್ಮೊಂದಿಗೆ ಇರಿ ಅನ್ನುವಂಥವನ್ನ ಮಾತನ್ನ ಹೇಳ್ತಾ ಇದ್ದೇನೆ. ಸಂಗೀತ ಅಂದ್ರೇನೆ ಗಾಯನ, ವಾದನ, ನರ್ತನ ಅನ್ನುವಂತಹದ್ದು.
ಕಲಾಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಬಹುತೇಕ ನಾನು ಎಲ್ಲ ಕಡೆ ಎಲ್ಲರ ಹೆಸರು ಹೇಳೋದಿಲ್ಲ, ಆದರೆ ಇಲ್ಲಿ ಅಪರೂಪಕ್ಕೆ ಒಂದು ವೃತ್ತಿ ರಂಗಭೂಮಿ, ನಶಿಸಿ ಹೋಗ್ತಿರೋ ರಂಗಭೂಮಿಯ ಜೀವ ಉಳಿಸೋದಕ್ಕೋಸ್ಕರ, ಬೆಳೆಸೋದಕ್ಕೋಸ್ಕರ, ಬದುಕಿಸೋದಕ್ಕೋಸ್ಕರ ಒಂದು ರಂಗಾಯಣದ ಹೆಸರಿನಲ್ಲಿ ಮಾಡ್ತಿರೋ ಕಾರ್ಯಕ್ರಮ ಆದ್ದರಿಂದ ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಮಲ್ಲಿಕಾರ್ಜುನ ಕಡ್ಕೋಳವರು ಆಸಕ್ತಿಯನ್ನು ವಹಿಸಿದ್ದಾರೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಅವರು ಸಂಪೂರ್ಣವಾಗಿ ವೃತ್ತಿ ರಂಗಭೂಮಿಯಲ್ಲಿ ತೋರಿಸ್ಕೊಂಡು ಅಧ್ಯಯನ ಮಾಡಿ ಬಹುತೇಕ ಎಲ್ಲ ಐತಿಹಾಸಿಕ ಪೌರಾಣಿಕದಿಂದ ಎಲ್ಲ ನಾಟಕದ ಚರಿತ್ರೆಯ ವಿಚಾರವನ್ನು ತಿಳ್ಕೊಂಡಿರ್ತಕ್ಕಂಥವ್ರು, ಅಂಥವ್ರ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ಅಂಥವ್ರ ಕೈಗೆ ಇಂಥದ್ದು ಸಿಕ್ಕಿದ್ರೆ ಭಾಳ ದೊಡ್ಡದಾಗಿ ಬೆಳೆಯೋದು ಕಾ ಖಂಡಿತ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರ ಒಂದು ಚಪ್ಪಾಳೆಯ ಮುಖೇನ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಅವರ ಆಹ್ವಾನದ ಮೇರೆಗೆ ನಾನು ಬಂದಿದ್ದೀನಿ. ನಮ್ಮ ಲೋಕಸಭಾ ಸದಸ್ಯರು, ಈ ಸ್ಥಳೀಯ ಸೋದರಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರು ಮತ್ತು ಮಿಕ್ಕಿ ಮಿಕ್ಕಿನ ಸನ್ಮಾನ್ಯ ನೂರು ಮೂರು ವರ್ಷಗಳ ನಾಯಕರು, ಯುವ ಯುವ ನಾಯಕರು ಚನ್ನಬಸಪ್ಪನವರು, ಅವ್ರಿಗೆ ಇನ್ನೂ ಒಂದು ನೂರು ವರ್ಷ ಬದುಕೋತರ ಹೇಳ್ಬಿಟ್ಟಿದ್ದಾರೆ. ಬಟ್ ಅವಾಗ ಆಗ ಅವ್ರ ಸಮಕಾಲೀನರು ಯಾರೂ ಇರಲ್ಲ, ಯಾರ ಜೊತೆ ಇರಬೇಕಾಗಿತ್ತು ಅವರು? ಅದು ಒಂದು ದೊಡ್ಡ ಸಮಸ್ಯೆ ಇದೆ, ಅದನ್ನು ಕೇಳ್ಕೋಬೇಕಾಯ್ತು. ಈಗಲೇ ಅವ್ರ ಸಮಕಾಲೀನರು ಯಾರೂ ಇದ್ದಂಗಿಲ್ಲ. ಇವ್ರಿಗಿಂತ ದೊಡ್ಡವ್ರನ್ನ ನಾನು ಅವ್ರ ಶಿಷ್ಯನಾಗಿ ಬದುಕಿದ್ದೀನಿ ನಾನು. ಅದೆಂಥವ್ರು ಅಂದರೆ ಸಿದ್ಧಗಂಗಾ ಸ್ವಾಮಿಗಳು, ಆ ಮಠದಲ್ಲಿ ಓದ್ದೊಂದು ನಾನು ನೂರ ಹನ್ನೊಂದು ವರ್ಷ ಅವರಂತೂ ಕೂಡ. ಅವತ್ತು ಕೂಡ ನನಗೆ ಅವರು ಮಗುವಾಗಿದ್ದಾಗ ಪಾಠ ಮಾಡಿದ್ರು, ಎಮ್ ಎಲ್ ಎ ಆಗಿದ್ದಾಗ ಸನ್ಮಾನ ಮಾಡಿದ್ರು. ಅಂದರೆ ಅಷ್ಟರ ಮಟ್ಟಿಗೆ ನಾನು ಅವ್ರ ಕೈ ಕೆಳಗಿದ್ದೆ. ಇವತ್ತು ಇವರ ಆಶೀರ್ವಾದ ನನಗೆ ಸಿಗ್ತಾ ಇದೆ. ನಾಗರತ್ನಂನವರು ಅವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಬಹುತೇಕ ಥಿಯೇಟ್ರಿಗೆ ಬರೋಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ರಂಗಭೂಮಿಯಲ್ಲಿ ಯಾಕಪ್ಪ ಆ ಆ ರೀತಿಯ ಕಷ್ಟ ಇಕ್ಕಟ್ಟು ಬಿಕ್ಕಟ್ಟುಗಳನ್ನೆಲ್ಲ ತೆಗೆದು ಇಲ್ಲಿಗೆ ಬಂದಿದ್ದಾರೆ. ಒಂದು ಮಾತು ಹೇಳಿದ್ರು, ಇವತ್ತು ಬಹಳ ವಸ್ತುಸ್ಥಿತಿ ಚೆನ್ನಾಗಿದೆ. ಸಿದ್ದರಾಮಯ್ಯನವರು ಮೊದಲನೇ ಸರಿ ಮುಖ್ಯಮಂತ್ರಿ ಆದಾಗ ಒಂದು ಕೆಲಸವನ್ನು ಮಾಡಿಕೊಟ್ರು, ಅದು ಪೂರ್ತಿ ಆಗಲಿಲ್ಲ ಆವತ್ತಿನ ದಿವಸ. ಅಂದರೆ ಸದನ ಇದರಲ್ಲಿ ಮಂಡನೆ ಮಾಡಿದ್ರು, ಜಾ ಇದರಲ್ಲಿ ಬಡ್ಜೆಟಲ್ಲಿ ನಿಂತೋಯ್ತು. ಎಂಟು ವರ್ಷಕ್ಕೆ ನನ್ನ ಮಗ ದಂಟು ಒಂದ ಅಂತ ಮತ್ತೆ ಅವರೇ ಮುಖ್ಯಮಂತ್ರಿ ಆಗಿ ಬರಬೇಕಾಯ್ತು ನಿಮ್ಗೆ ಈ ಮೂರು ಕೋಟಿ ಕೊಡೋದಕ್ಕೆ. ಆದರೆ ಆ ಮೂರು ಕೋಟಿ ಕೊಟ್ಟಿರೋದು ದೊಡ್ಡದ, ನೀವೆಲ್ಲ ಇಷ್ಟೊಂದು ಮೂರು ನಾಲ್ಕು ಲಕ್ಷ ಕೋಟಿ ರೂಪಾಯಿನಲ್ಲಿ. ಆದರೆ ಅವರಿಗೆಲ್ಲ ಒಂದು ಸ್ವಲ್ಪ ಅರಿವಿರೋದ್ರಿಂದ ಇದನ್ನು ಉಳಿಸಬೇಕು, ಬೆಳೆಸಬೇಕು, ನಶಿಸಿ ಹೋಗ್ತಿರೋದನ್ನ ನಿಲ್ಲಿಸಬಾರ್ದು. ಆಧುನಿಕದಲ್ಲಿ ಇವೆಲ್ಲ ಆಗ್ತವೆ, ಕೊಚ್ಕೊಂಡು ಹೋಗ್ತಾ ಇರ್ತದೆ. ನಮ್ಮ ಹಿರಿಯರು ಚನ್ನಬಸಪ್ಪನವ್ರು ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು, ಬಂದದ್ದೆಲ್ಲ ನಂದು, ಓದದ್ದೆಲ್ಲ ನಂದಲ್ಲ ಅಂದರು. ಹಂಗೆ ಈ ಸರ್ಕಾರದವ್ರಿಗೆ ಹೇಳ್ಬೇಕಾಗತ್ತೆ, ಬಂದದ್ದೆಲ್ಲ ನಂದು ಅಂತ ಡಿ ಕೆ ಶಿವಕುಮಾರ್ ಹೇಳ್ಬೇಕು, ಓದದ್ದೆಲ್ಲ ನಂದಲ್ಲ ಅಂತ ನಮ್ಮ ಸಿದ್ದರಾಮಯ್ಯನವರು ಹೇಳಿದ್ರೆ ಯಾರಿಗೂ ಅಪಾಯ ಆಗೋದಿಲ್ಲ, ಕರೆಕ್ಟಾಗಿ ಎಲ್ಲ ಕೆಲಸಗಳಾಗುತ್ತೆ. ಅದು ಬಂದಿದ್ದೆಲ್ಲ ನನಗೆ, ಬರಬೇಕಾದ್ದು ನನಗೆ ಅಂತ ಇಬ್ಬರು ಕೂತ್ಕೊಂಡ್ರೆ ಹೆಂಗಾಗತ್ತೆ? ಆ ಥರದಲ್ಲಿ ಎಲ್ಲ ಪಾರ್ಟಿಲಿರೋದ್ರಿಂದ ಈ ನೂರು ಮೂರು ವರ್ಷದ ಇವ್ರ ಮಾತನ್ನ ಸುಭಾಷಿತ ಅನ್ಕೊಳ್ಳಿ, ಬಂದದ್ದಷ್ಟೇ ನಂದು, ಓದೋದು ನಂದಲ್ಲಪ್ಪ, ಓದ್ರು ಆಯ್ತು, ಏನು ಮಾಡೋಕ್ಕಾಗತ್ತೆ? ಆ ದೃಷ್ಟಿಯಿಂದ ಆ ರೀತಿಯಲ್ಲಿ ಅಧಿಕಾರವನ್ನು ಮಾಡಿ ರಾಜ್ಯದ ಸುಸ್ಥಿತಿಯನ್ನ ಬೆಳೆಸಬೇಕು. ಈ ಈ ಈ ರಂಗಾಯಣದ ಮುಖೇನ ನಾವು ಜಾತ್ಯತೀತವಾದ ವೇಗ, ಎಲ್ಲಾದರೂ ಜಾತಿ ಇಲ್ಲದೆ ಇರತಕ್ಕಂಥ ಜಾಗ ಇದೆ ಅಂದ್ರೆ ಅದು ರಂಗಭೂಮಿ. ರಂಗಭೂಮಿಗೆ ನಟರು ಒಂದೇ ಜಾತಿ, ನಟರನ್ನು ಬಿಟ್ಟರೆ ನಟನೆ ಒಂದೇ ಜಾತಿ, ಇನ್ನು ಯಾವ ಜಾತಿಯೂ ಇಲ್ಲದೆ ಇರ್ತಕ್ಕಂಥವ್ರು. ಹಾಗಾಗಿದೆ. ಮೊದಲನೇದಾಗಿ ಮೇಡಮ್ನವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಬೇಕು ಸೋದರಿಯವರಿಗೆ. ನೂರಾರು ವರ್ಷಗಳ ಕಾಲ ಆರೋಗ್ಯಕರವಾಗಿ, ಅಂದರೆ ಬರೀ ಬದುಕಿದ್ರೆ ಸಾಲೋದಿಲ್ಲ, ಆರೋಗ್ಯಕರವಾಗಿ ಸಮಾಜಮುಖಿಯಾದ ಕೆಲಸವನ್ನು ಮಾಡಲಿ ಅಂತ ಅವರಿಗೆ ನಾನು ಒಬ್ಬ ತ ಅಣ್ಣನಾಗಿ ಅವರಿಗೆ ಆಶಾ ಇದು ಕೋರ್ತಾ ಇದ್ದೀನಿ. ಇದನ್ನ ಮರ್ತೋಗೋದಕ್ಕೆ ಮುಂಚೆ ಕಥೆಯೆಲ್ಲ ಹೇಳಿದ ಮೇಲೆ ಬೇಡಿಕೆ ಇಡಬೇಕು ಅನ್ಕಂಡೆ, ಯಾವಾಗ ಯಾರ್ಯಾರು ಎದ್ದು ಹೋಗ್ಬಿಡ್ತಾರೋ ಹೇಳೋಕ್ಕಾಗಲ್ಲ. ಆ ದೃಷ್ಟಿಯಿಂದ ಸಂಬಂಧಪಟ್ಟವ್ರಿಗೆ ತಲುಪಬೇಕಾಗಿರೋದ್ರಿಂದ ಮೂರು ಕೋಟಿ ನೆರವು ಘೋಷಿರುವ ಸರ್ಕಾರಕ್ಕೆ ಒಂದು ಕೃತಜ್ಞತೆಗಳು. ಅಪರೂಪಕ್ಕಾದ್ರೂ ಮಾಡಿದಾರಲ್ಲ ನಮ್ಮ ಸಂತೋಷಕ್ಕೆ. ಈಗ ಉಳಿದಿರೋದು ಹತ್ತು ಎಕರೆ ಜಮೀನು ಸಿಕ್ಕಿದೆ. ರಂಗಭೂಮಿ ನಶಿಸಿ ಹೋಗ್ತಾ ಇದೆ, ಜೀವಂತ ಕಲೆ ಅದು. ಯಾವುದೇ ಬದುಕಿನಲ್ಲಿ ರಂಗಭೂಮಿ ಯಾವುದೇ, ಈಗ ನಾವು ಬಹಳ ಮಾತಾಡ್ತೀವಿ, ಸಿನಿಮಾ ಇದೆ, ಟಿ ವಿ ಇದೆ, ಜಾಲತಾಣ ಇದೆ, ಅವೆಲ್ಲವೂ ಕೂಡ ತಾಂತ್ರಿಕವಾಗಿ ಮಾಡಿರ್ತಕ್ಕಂಥ ಕೆಲಸ ಹೊರತು ನಿಜವಾದ ಜೀವಂತ ಕಲೆ ಅಲ್ವೇ ಅಲ್ಲ. ಜೀವಂತ ಕಲೆ ಯಾವುದಾದ್ರೂ ಇದ್ರೆ ಅದು ರಂಗಭೂಮಿಯ ಮಾತ್ರ. ನೀವು ನಾವು ಎದುರು ಬದುರಿಗೆ ನಿಂತ್ಕೊಂಡು ಮಾಡ್ತಕ್ಕಂಥದ್ದು, ಇದಕ್ಕೆ ಕಟ್ಟುಪಾಡಿಲ್ಲದೆ ಇರತಕ್ಕಂಥದ್ದು. ಈ ದೃಷ್ಟಿಯಿಂದಲೇ ನಾವು ಅದನ್ನು ಉಳಿಸಬೇಕಾಗಿದೆ. ಕಾರಣಾಂತರದಿಂದ ಆಧುನಿಕ ಯುಗ, ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಉದಾರೀಕರಣ, ಜಾಗತೀಕರಣ, ಇದರ ಹಿನ್ನೆಲೆಯಲ್ಲಿ ಬದುಕು ಬದಲಾವಣೆ ಆಗುತ್ತೆ, ನಿಂತ ನೀರಲ್ಲ. ಹಾಗಾಗಿ ಆ ಬದಲಾವಣೆ ಯುಗದಲ್ಲಿ ಸಾಯೋದು ಬೇಡ, ಸಾಯಿಸೋದು ಬೇಡ, ಅದನ್ನು ಉಳಿಸ್ಬೇಕಾಗಿದೆ. ಆ ದೃಷ್ಟಿಯಿಂದ ನಮ್ಮ ಗೆಳೆಯರಾದಂಥ ಅಧ್ಯಕ್ಷರು ಏನು ತೀರ್ಮಾನ ತಗೊಂಡಿದ್ದಾರೆ ಅದು ಸಂಪೂರ್ಣ ಒಪ್ತೀನಿ. ಒಂದು ಹತ್ತು ಎಕರೆ ಜಮೀನಿನಲ್ಲಿ ಸುಮ್ಮನೆ ಇಟ್ಕೊಂಡು ಕಾಲ ಕಳೆಯುವಂಥದ್ದಲ್ಲ. ಥಿಯೇಟರ್ ಮ್ಯೂಸಿಯಂ ಆದರೆ ಈ ಒಂದು ಐತಿಹಾಸಿಕ ಪೌರಾಣಿಕ ಸ್ವಾತಂತ್ರ್ಯದ ಮುಂಚಿನ ಕಾಲದಿಂದಲೂ ಬಂದಿದೆಯಲ್ಲ ರಂಗಭೂಮಿಯ ಜೀವಂತ. ನೋಡಿ, ಇವತ್ತು ರಾಮಾಯಣ ಮಹಾಭಾರತ ಯಾರಾದರೂ ಅರ್ಥ ಮಾಡ್ಕೊಂಡಿದ್ರೆ ಓದಿ ಅರ್ಥ ಮಾಡ್ಕೊಂಡಿಲ್ಲ, ಈ ವೃತ್ತಿ ರಂಗಭೂಮಿಯ ಅಭಿನಯದಿಂದ ಅರ್ಥ ಮಾಡ್ಕೊಂಡಿದ್ದೀವಿ. ರಾಮ ಹೆಂಗಿರ್ತಾನೆ, ಭೀಮ ಹೆಂಗಿರ್ತಾನೆ, ರಾಮಾಯಣದಲ್ಲಿ ಯಾರ್ಯಾರಿದ್ದಾರೆ, ಮಹಾಭಾರತದಲ್ಲಿ ಯಾರ್ಯಾರಿದ್ದಾರೆ, ಏನು ನೀತಿ ಕಥೆ ಇದೆ, ಕುಂತಿ ಕಥೆ ಏನು, ಸೀತೆ ಕಥೆ ಏನು, ಇವೆಲ್ಲವನ್ನು ಕೂಡ ಎಲ್ಲರೂ ಓದೋಕ್ಕಾಗಿಲ್ಲ. ಇದುವರೆಗೂ ಎಷ್ಟೋ ಜನ ಓದಿಲ್ಲ, ಇಲ್ಲಿ ಕೂತಿರೋರು ಓದಿಲ್ಲ, ಹೇಳ್ಕೊಳ್ಳೋಕೆ ನಾಚಿಕೆ ಅಷ್ಟೇನೇನೆ. ಆ ದೃಷ್ಟಿಯಿಂದ ಆದರೆ ಈ ನಾವು ಸಂಪೂರ್ಣ ರಾಮಾಯಣ ರಾತ್ರಿ ಎಲ್ಲ ನೋಡ್ತೀವಲ್ಲ, ಅಲ್ಲಿ ನಮಗೆ ಗೊತ್ತಾಗ್ತಿತ್ತು ಆಂಜನೇಯ ಅಂದ್ರೇನು, ಅವನಿಗೆ ಸುಗ್ರೀವ ಅಂದ್ರೇನು, ಇಷ್ಟೂ ವಿಚಾರ ಗೊತ್ತಿತ್ತು. ಕೊನೆಯಲ್ಲಿ ಅದನ್ನು ಹೇಳ್ತೀನಿ. ಆ ದೃಷ್ಟಿಯಿಂದ ನಾನು ಹೇಳ್ತಿರೋದು ಬಹಳ ಮುಖ್ಯವಾಗಿ ನಾವು ಮ್ಯೂಸಿಯಂ ಅದನ್ನು ಉಳಿಸ್ಬೇಕಾಗಿದೆ. ಯಾ ಮುಂದಿನ ಪೀಳಿಗೆಗೆ ಏನು ಹೇಳ್ತಾ ಇದ್ದೀವಿ ನಾವು? ಇದೆಲ್ಲ ಬಂದು ಆಧುನಿಕ ಯುಗದಲ್ಲಿ ಜಾಲತಾಣ ಬಂದಿದೆ, ಇನ್ನೊಂದು ಬಂದಿದೆ, ಅದು ನಶಿಸ್ತದೆ, ಇದು ನಶಿಸ್ತದೆ, ಹೋಗ್ತಾ ಇದೆ. ಇವತ್ತಿನ ದಿವಸ ನಾನು ದೊಡ್ಡ ನಟ, ಅವರಿಬ್ಬರಿಗಿಂತ ದೊಡ್ಡ ನಟ ಅಲ್ಲ, ಪ್ರಾಮಾಣಿಕವಾಗಿ ಒಪ್ಕೋತೀನಿ. ಯೋಗ್ಯತೆ ಮೇಲೆ ನಟರಾದವರು ಅವರಿಬ್ಬರೂ ಕೂಡ.
ಯೋಗದ ಮೇಲೆ ನಟ ಆಗಿರೋನು ಇವತ್ತಿನ ಆಧುನಿಕ ಯುಗದ ಯೋಗ ಯೋಗದಲ್ಲಿ ಸಿನಿಮಾ ಜಗತ್ತಿನಲ್ಲಿ ಪಾಪ್ಯುಲರ್ ಆಗ್ಬಿಟ್ಟೆ. ಅವ್ರದ್ದು ಒಂದೇ ಒಂದು ಮಟ್ಟಾಡಕ್ಕೆ ನನಗೆ ಬರೋದಿಲ್ಲ, ಒಂದೇ ಒಂದು ಅವರ ಡೈಲಾಗ್ಗಳು ಹೇಳಕ್ಕೆ ಬರೋದಿಲ್ಲ. ಆದರೂ ಕೂಡ ಇವತ್ತು ನಾನು ಹೆಚ್ಚು ಪ್ರಚಾರದಲ್ಲಿದ್ದೀನಿ ಹೊರತು ಅವರಲ್ಲ ಅಂದಾಗ ಇದು ಕಾಲದಲ್ಲಿ ಆಗಿರ್ತಕ್ಕಂಥ ಆಶ್ಚರ್ಯ, ಅದ್ಭುತ ಪರಿವರ್ತನೆಗಳು. ಆ ದೃಷ್ಟಿಯಿಂದ ಇವತ್ತು ನಾನು ಅವರ ಸಖ್ಯವನ್ನು ಸಿಕ್ಕಿದ್ದಕ್ಕೆ ಇನ್ನೂ ಒಂದಷ್ಟು ನನಗೆ ಅಭಿನಯ ಮಾಡೋದಕ್ಕೆ ಅವಕಾಶ ಸಿಗಲಿ ಅಂತ ಹೇಳಿ ಅವರ ಆಶೀರ್ವಾದವನ್ನು ಪಡಿಬೇಕು ಅಂತಲೂ ಬಂದಿದ್ದೇನೆ ಹೊರತು ಶಿಷ್ಯನಾಗಿ. ಅಂತ ಒಂದು ಇದರಲ್ಲಿ ಈಗ ನಮ್ಮ ಹಿಂದೆ ನಾಟಕ ನಾನು ಹೇಳಿದೆ, ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ, ಆಧುನಿಕ, ಹವ್ಯಾಸಿ, ಕಾರ್ಮಿಕ, ಕಾಲೇಜು, ಮಹಿಳಾ ನಾಟಕ, ಮಕ್ಕಳ ನಾಟಕ. ಈಗ ಯಾರೋ ಗೆಳೆಯರು ಹೇಳಿದ್ರು ಇದರಲ್ಲಿ ವ್ಯತ್ಯಾಸ ಇದೆ ಅಂತ. ಇದು ವ್ಯತ್ಯಾಸನ ಗುರ್ಸಕ್ ಮಾಡ್ಕೊಂಡಿದ್ದೀವಿ ಅಷ್ಟೇ ಹೊರತು ನಟರು ನಟರೇ, ಸಿನಿಮಾದಲ್ಲಿ ನಟ ಮಾಡಲಿ ನಟನೆ, ಟಿ ವಿಲಿ ನಟ ಮಾಡಲಿ ನಟನೆ, ಸಾಮಾಜಿಕ ಜಾಲದಲ್ಲಿ ಮಾಡಲಿ, ಪೌರಾಣಿಕ ನಾಟಕದಲ್ಲಿ ನಾಟಕ ಮಾಡಲಿ. ಆದರೆ ಅದಕ್ಕೆ ವ್ಯತ್ಯಾಸ ಏನಂತಾರೆ, ಜೀವಂತ ಕಲೆಯಲ್ಲಿ ನಟನಿಗೆ ತಾಕತ್ತು ಬೇಕಾಗುತ್ತೆ. ಸೊಂಟ ಮತ್ತು ಕಂಠ ಕಟ್ಟಿಗೆ ನೆಟ್ಗಿಟ್ಕೋಬೇಕಾಗಿ ಬರುತ್ತೆ ಇಲ್ಲೆಲ್ಲ ಕೂಡ ಕೂಡ. ಹಾಡುಗಾರಿಕೆನೂ ನೋಡಿ, ಈ ಈ ವೃತ್ತಿ ರಂಗಭೂಮಿಯಲ್ಲಿ ಏನು ಅಂದರೆ ನಾನು ಬರೀ ಏನೂ ಗೊತ್ತಿಲ್ಲದೆ ನಟ ಆಗ್ಬಿಡ್ಬೋದು ಭಯಂಕರವಾಗಿ. ಅಲ್ಲಿ ನೃತ್ಯನೂ ಗೊತ್ತಿರಬೇಕು, ಸಂಗೀತನೂ ಗೊತ್ತಿರಬೇಕು, ಅದರ ಪರಿಕರಣನೂ ಗೊತ್ತಿರಬೇಕು, ಮೇಕಪ್ಪು ಗೊತ್ತಿರಬೇಕು, ಎಲ್ಲವೂ ಗೊತ್ತಿರಬೇಕು. ಅಂಥದ್ದು ನಶಿಸಿ ಹೋಗ್ತಿರುವಾಗ ನಾನು ಒಂದು ಬೇಡಿಕೆಯನ್ನು ಥಿಯೇಟರ್ ಮ್ಯೂಸಿಯಂ ನಿರ್ಮಾಣ ಆಗಲೇಬೇಕಾಗಿದೆ ಮತ್ತು ವೃತ್ತಿ ರಂಗಾಯಣದ ಪೂರ್ಣ ಪ್ರಮಾಣದ ಸಮುಚ್ಚಯ ನಿರ್ಮಾಣ ಅನಿವಾರ್ಯವಾಗಿ ಆಗಬೇಕಾಗಿದೆ. ತಲತಲಾಂತರಕ್ಕೆ ಎಷ್ಟೋ ವರ್ಷಗಳಾದರೂ ಕೂಡ ಉಳ್ಕೊಳ್ತಕ್ಕಂಥ ವಿಚಾರ ಆಗಿದೆ. ವೃತ್ತಿ ರಂಗಭೂಮಿ ಪರಂಪರೆ ಬಿಂಬಿಸುವ ಮತ್ತು ಸಮಗ್ರ ರಂಗಭೂಮಿ ಮ್ಯೂಸಿಯಂ ಒಂದು ಕರ್ನಾಟಕದ ರಂಗ ಸಂಸ್ಕೃತಿಯ ಕೇಂದ್ರ ಆಗಬೇಕು, ರಂಗ ಸಂಸ್ಕೃತಿಯ ಕೇಂದ್ರವೂ ಆಗಬೇಕಾಯ್ತು. ಇದೆಲ್ಲಕ್ಕಿಂತ ಹದಿಮೂರು ವರ್ಷಗಳಿಂದ ನಿಂತೋಗಿರ್ತಕ್ಕಂಥ, ನೀರು ಬಿಚ್ಕೊಡಿ, ಹದಿನೂ ಹದಿಮೂರು ವರ್ಷಗಳಿಂದ ಹನ್ನೆರಡು ವರ್ಷ ವನವಾಸ ಆಯಿತು ನಮ್ಮ ಸೀತಾದೇವಿಗೆ. ಇದು ಹದಿಮೂರು ವರ್ಷ ಆಗೋಗ್ಬಿಟ್ಟಿದೆ ಇನ್ನು ರಂಗಭೂ ರಂಗಭೂಮಿ ತಾಯಿಗೆ. ಅದರಿಂದ ಅಷ್ಟಕ್ಕೆ ಅವಕಾಶ ಕೊಡಬೇಡಿ.